ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರ ವಿರುದ್ಧ ಇದೀಗ POCSO ಪ್ರಕರಣ ದಾಖಲಾಗಿದೆ. ಹೌದು, ಸದಾಶಿವ ನಗರದಲ್ಲಿ ಅಪ್ರಾಪ್ತೆಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ, ಆಕೆಗೆ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾರೆ ಅಂತ ಅಪ್ರಾಪ್ತೆಯ ತಾಯಿ ಸದಾಶಿವನಗರದ ಪೊಲೀಸ್ ಠಾಣೆಯಲ್ಲಿ FIR ಅನ್ನ ದಾಖಲಿಸಿದ್ದಾರೆ. ಇನ್ನು FIR ನಲ್ಲಿ ತುಂಬಾ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಫೆಬ್ರವರಿ 2ನೇ ತಾರೀಕಿನಂದು ಅವ್ರ ಹತ್ರ ನಾವು ಸಹಾಯ ಕೇಳ್ಕೊಂಡು ಹೋಗಿದ್ವಿ, ಅದ್ಯಾವುದೋ ವಿಚಾರಕ್ಕಾಗಿ ಸಹಾಯ ಮಾಡಿ ಅಂತ ಹೋಗಿದ್ವಿ. ಆದ್ರೆ ಆ ಹೊತ್ತಿನಲ್ಲಿ ಅವರು ನನ್ನ ಮಗಳಿಗೆ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾರೆ ಅಂತ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಈ ಒಂದು ಕಂಪ್ಲೇಂಟ್ ಅನ್ನ ಸ್ವೀಕರಿಸಿದಂತಹ ಪೊಲೀಸರು POCSO ಕಾಯ್ದೆ ಅಡಿ ಕಂಪ್ಲೇಂಟ್ ಅನ್ನು ದಾಖಲಿಸಿಕೊಳ್ಳಲಾಗಿದೆ. ಜೊತೆಗೆ 354A ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿದೆ ಅಂತ ಮಾಹಿತಿಗಳು ಸಿಗ್ತಾ ಇದೆ. ಚುನಾವಣೆ ಹೊತ್ತಿನಲ್ಲಿ ಬಿಎಸ್ ಯಡಿಯೂರಪ್ಪನವರ ವಿರುದ್ಧ POCSO ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿರುವುದು ಭಾರಿ ಹಿನ್ನಡೆಗೆ ಕಾರಣವಾಗಬಹುದು ಅಂತ ಹೇಳಲಾಗ್ತಾ ಇದೆ. ಇದೀಗ ಈ ಒಂದು ವಿಷಯನ ಇಟ್ಕೊಂಡು ಕಾಂಗ್ರೆಸ್ಸಿಗರು ಅಥವಾ ಅವರ ಎದುರಾಳಿಗಳು ಯಾವ ರೀತಿ ಲಾಭವನ್ನ ಪಡೆದುಕೊಳ್ತಾರೆ ಅನ್ನೋದು ಪ್ರಶ್ನೆ ಆಗಿದೆ. ಇವಾಗ ಇಂತಹ ಕೇಸ್ನಲ್ಲಿ ಬಿಎಸ್ ಯಡಿಯೂರಪ್ಪನವರು ನಿಜವಾಗಿಯೂ ಆರೋಪಿಯಾಗಿದ್ದಾರಾ ಅಥವಾ ಅಪರಾಧಿಯಾಗಿದ್ದಾರಾ ಅನ್ನೋದು ತನಿಖೆಯ ನಂತರವಷ್ಟೇ ತಿಳಿದು ಬರಬೇಕಾಗಿದೆ.